ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ History DSC 11 ಸಾಮಾಜಿಕ ಸುಧಾರಣೆಗಳು ಮತ್ತು ಭಾರತದ ರಾಷ್ಟ್ರೀಯ ಚಳುವಳಿಗಳು ಅಂತಕ್ಕಂಥದ್ದು ಈ ಒಂದು ಇತಿಹಾಸ DSC 11 ಅಲ್ಲಿದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳಂದ್ರೆ 10 ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಎಕ್ಸಾಮಲ್ಲಿ ಕೇಳಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ ನೋಡೋದಾದ್ರೆ ಇಲ್ಲಿ ಬ್ರಹ್ಮ ಸಮಾಜವನ್ನು ವಿಸ್ತರಿಸಿರಿ ಅಂತಕ್ಕಂಥದ್ದು ಈ ಒಂದು 10 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಆಗಿರ್ತೈತಿ. ಎರಡನೇ ಪ್ರಶ್ನೆ ನೋಡೋದಾದ್ರೆ ರಾಮಕೃಷ್ಣ ಮಿಷನ್ ಅನ್ನು ವಿಶ್ಲೇಷಿಸಿರಿ ಅಂತಕ್ಕಂಥದ್ದು. ಇನ್ನ ಮೂರನೆಯ ಪ್ರಶ್ನೆ ದಯಾನಂದ ಸರಸ್ವತಿಯವರ ಜೀವನ ಹಾಗೂ ಸುಧಾರಣೆಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಬಹುದು. ನಾಲ್ಕನೆಯ ಪ್ರಶ್ನೆ ನೋಡೋದಾದ್ರೆ ಪ್ರಾರ್ಥನಾ ಸಮಾಜದ ಇತಿಹಾಸವನ್ನು ವಿಶ್ಲೇಷಿಸಿರಿ ಅಂತಕ್ಕಂಥದ್ದು. ಇನ್ನ ಪ್ರಶ್ನೆ 5, ಛತ್ರಪತಿ ಬಾಹು ಮಹಾರಾಜರ ಸಾಮಾಜಿಕ ಸುಧಾರಣೆಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು. 6, ಶ್ರೀ ನಾರಾಯಣ ಗುರು ಅವರ ಈಜವ ಚಳುವಳಿ ಕುರಿತು ವಿವರಿಸಿರಿ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ಹೋಮ್ ರೂಲ್ ಚಳುವಳಿಯನ್ನು ವಿಸ್ತರಿಸಿರಿ ಅಂತಕ್ಕಂಥವ ವಿವರಿಸಿರಿ. ಇನ್ನ ಎಂಟನೆಯ ಪ್ರಶ್ನೆ, ಪುನಾ ಒಪ್ಪಂದ ಅಂತಕ್ಕಂಥದ್ದು. ಇಲ್ಲೇನಂದ್ರೆ ಅಂಬೇಡ್ಕರ್ ಹಾಗೂ ಗಾಂಧೀಜಿಯವರ ನಡುವೆ ಇರ್ತಕ್ಕಂಥ ಪುನಾ ಒಪ್ಪಂದದ ಬಗ್ಗೆ ಇಲ್ಲಿ ವಿವರಿಸಿರಿ ಅಂತಕ್ಕಂಥ ಸಹಿತ ನಿಮ್ಗೆ ಕ್ವಶನ್ ಕೇಳಬಹುದಾಗಿದೆ. ಇನ್ನೇನಪ್ಪ ಅಂತಂದ್ರೆ ಒಂಬತ್ತನೇ ಪ್ರಶ್ನೆ, ಮೌಂಟ್ ಬ್ಯಾಟನ್ ಯೋಜನೆಯನ್ನು ವಿವರಿಸಿರಿ. ಇನ್ನ 10, 1947ರ ಭಾರತೀಯ ಸ್ವಾತಂತ್ರ್ಯ ಕಾಯ್ದೆಯನ್ನು ವಿವರಿಸಿರಿ ಅಂತಕ್ಕಂಥದ್ದು ಇಲ್ಲಿ ನಿಮಗ 10 ಅಂಕದ ಇಷ್ಟು ಕ್ವಶನ್ಗಳು ನಿಮ್ಗೆ ಕೇಳಬಹುದು. ಇಷ್ಟಂದ್ರೆ 10 ಅಂಕದ ಏನಪ್ಪಾ ಅಂತಂದ್ರೆ ಈ ಒಂದು 10 ಪ್ರಶ್ನೆಗಳಾಗಿರ್ತಾವ. ಇದು DSC 11 ಅಲ್ಲಿ ಬರ್ತಕ್ಕಂತಹ ಇಷ್ಟು 10 ಅಂಕದ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳಂತ ಹೇಳ್ಬೋದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆ ಆಲ್ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5th ಸೆಮ್ದು ಯಾವ್ದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಆಗಿರುತ್ತೆ, ಅಲ್ಲಿ ಜಾಯ್ನ್ ಆದ್ರಪ್ಪ ನಿಮ್ಗೆ ಬೇಕಾದ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.